ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ಬಹುತೇಕ ಇಡೀ ರಾಷ್ಟ್ರ ಬಹಳಷ್ಟು ನೋವು ಪಡ್ತಾ ಇದೆ. ಕಾರಣ ಉಗ್ರಗಾಮಿಗಳ ಅಟ್ಟಹಾಸ. ಏನು ಭಯೋತ್ಪಾದಕರು ಮೊನ್ನೆ ಅಷ್ಟೇ ಕಾಶ್ಮೀರದ ಅನಂತ್ನಾಗ್ ಜಿಲ್ಲೆಯ ಪಹಲ್ಗಾಮ್ ಏನು ಪ್ರವಾಸಿ ತಾಣ ಇದೆ, ಬಹಳಷ್ಟು ಆಕರ್ಷಕ ಅದು ಪಹಲ್ಗಾಮ್ ಅಂಥೇಳಿ. ಅಲ್ಲಿ ಸುಮಾರು 28 ಪ್ರವಾಸಿಗರನ್ನು ಹತ್ಯೆ ಮಾಡಿದ್ದಾರೆ ಭಯೋತ್ಪಾದಕರು. ಅದರಲ್ಲಿ ಕರ್ನಾಟಕದ ಇಬ್ಬರು, ಮಂಜುನಾಥ್ ಅಂತ ಶಿವಮೊಗ್ಗದವರೊಬ್ಬರು, ಬೆಂಗಳೂರಿನ ಭರತ್ ಭೂಷಣ್, ಇವರಿಬ್ಬರು ಕೂಡ ಆ ಭಯೋತ್ಪಾದಕರ ಗುಂಡಿನ ದಾಳಿಗೆ ಬಲಿಯಾಗಿದ್ದಾರೆ. ಒಟ್ಟು 28 ಜನ. ಈ ಭಯೋತ್ಪಾದಕರ ಅಟ್ಟಹಾಸ, ಉಗ್ರಗಾಮಿಗಳ ಈ ಅಮಾನವೀಯ ಕೃತ್ಯವನ್ನು ಖಂಡಿಸಿ ಬಹುತೇಕ ರಾಜ್ಯ ರಾಷ್ಟ್ರದಲ್ಲಿ ಬಹಳಷ್ಟು ಜನ ಖಂಡನೆ ಮಾಡ್ತಾ ಇದ್ದಾರೆ, ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮನವಿ ಸಲ್ಲಿಸ್ತಾ ಇದ್ದಾರೆ. ಮತ್ತು ಭಯೋತ್ಪಾದಕನ ಇಡೀ ರಾಷ್ಟ್ರದಲ್ಲಿ ಇಲ್ಲದಂತೆ ನೋಡ್ಕೊಳ್ಬೇಕು ಅಂತ ಎಲ್ಲ ಪಕ್ಷಗಳು ಪಕ್ಷಾತೀತವಾಗಿ ಏನು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಆದ್ರೆ ವಿಶೇಷವಾಗಿ ಅಂತ ಕೇಳಿದ್ರೆ, ಇವತ್ತು ಪಾಪ ತಮ್ಮ ಹೊಟ್ಟೆಪಾಡಿಗಾಗಿ ಮನೆ ಮನೆಗೆ ಪತ್ರಿಕೆಗಳನ್ನು ಹಂಚಿ, ಏನೋ 50 ಪೈಸಾನೋ 30 ಪೈಸಾನೋ 20 ಪೈಸಾನೋ ಕಮಿಷನ್ ಮೇಲೆ ಪತ್ರಿಕೆಗಳನ್ನು ಹಂಚಿ ಬದುಕುವರಲ್ಲಿ ಕೂಡ ಮಾನವೀಯತೆಯನ್ನು ಇವತ್ತು ಕಂಡಿದ್ದೇವೆ ನಾವು. ಅಖಿಲ ಕರ್ನಾಟಕ ಪತ್ರಿಕಾ ವಿತರಕರ ಸಂಘ ಗದಗ ಜಿಲ್ಲೆ ಈ ಸದಸ್ಯರು ಬೆಳಗ್ಗೆ ಇವತ್ತು 4:30ಗೆ ಪಾಪ ಕುಮಾರವ್ಯಾಸ ಕಾಂಪ್ಲೆಕ್ಸ್ನಲ್ಲಿ ಕೂತ್ಕೊಳ್ತಾರೆ. ಅಲ್ಲೆಲ್ಲ ಪತ್ರಿಕೆಗಳನ್ನ ಬೇರೆ ಬೇರೆ ಮಾಡಿ ಅದನ್ನೆಲ್ಲ ಜೋಡಣೆ ಮಾಡಿ ಒಟ್ಟು ಕೂಡಿಸಿ ಬೆಳಿಗ್ಗೆ 6 ಗಂಟೆಗೆ ಪತ್ರಿಕೆಗಳನ್ನ ಹಂಚಲಿಕ್ಕೆ ಅವರು ಅದನ್ನು ತೋರಿಸ್ತಾ ಇದೆ ನಿಮ್ಗೆ, ಹಂಚಲಿಕ್ಕೆ ತಯಾರಿ ಆಗ್ತಾರೆ, ಸೈಕಲ್ ತಗೊಂಡು ಹೋಗ್ತಾರೆ, ಮನೆ ಮನೆಗೆ ಪತ್ರಿಕೆ ಕೊಡ್ತಾರೆ. ಆದ್ರೆ ಇವರಲ್ಲಿ ಕೂಡ ಮಾನವೀಯತೆ ಇದೆ. ಆ ಉಗ್ರಗಾಮಿಗಳ ಅಟ್ಟಹಾಸವನ್ನು ತಡಿಬೇಕು, ಅವ್ರು ಮಾಡಿದ ಹತ್ಯೆಯನ್ನು ಖಂಡಿಸಬೇಕು ಅಂತ ಹೇಳಿ ಪಾಪ ಇವತ್ತು ಬೆಳಿಗ್ಗೆ 5:30ಗೆ ಆ ತಮ್ಮ ಬಲಗೈ ರಟ್ಟೆಗೆ ಬಟ್ಟೆಯನ್ನು, ಕಪ್ಪು ಬಟ್ಟೆಯನ್ನು ಕಟ್ಟಿಕೊಂಡು ಮೌನಾಚರಣೆ ಮಾಡಿ ಉಗ್ರಗಾಮಿಗಳ ಏನು ಆ ಬಲಿಯಾಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಉಗ್ರಗಾಮಿಗಳ ಅಟ್ಟಹಾಸವನ್ನು ತಡಿಬೇಕು ಅಂತ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ. ಇದು ಯಾರು? ಪತ್ರಿಕಾ ವಿತರಕರು. ಅವ್ರಿಗೆ ಯಾವ ಪ್ರಚಾರ ಬೇಕು ಅದು ಬೇಕು ಅಂತಲ್ಲ, ಪ್ರಚಾರಕ್ಕಾಗಿ ಇದನ್ನು ಬಳಸ್ಕೊಳ್ಳೋರು ಇದ್ದಾರೆ, ಈ ವ್ಯವಸ್ಥೆಯನ್ನು ಬಳಸ್ಕೊಳ್ತಾರೆ. ಆದ್ರೆ ಈ ಪತ್ರಿಕಾ ವಿತರಕರು ಮಾತ್ರ ಬಹಳಷ್ಟು ಅವರು ಮಾಡಿದ ಈ ಮಾನವೀಯ ಕೆಲಸ, ಮೌಲ್ಯ ನೋಡ್ರಿ ಅವ್ರ ಹತ್ರ ಇದೆ ಮನುಷ್ಯತ್ವ ಅಂತ. ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡ್ರು, ಈ ನಮ್ಮ ರಾಷ್ಟ್ರದಲ್ಲಿ ಏನು ಈ ಉಗ್ರಗಾಮಿಗಳಿದ್ದಾರೆ, ಭಯೋತ್ಪಾದಕರಿದ್ದಾರೆ, ಅವರನ್ನ ಮಟ್ಟ ಹಾಕಬೇಕು, ಈ ದೇಶದಿಂದ ಓಡಿಸ್ಬೇಕು, ಅದಕ್ಕೂ ಕೂಡ ನಾವು ಸಾಥ್ ಕೊಡ್ತೇವೆ, ನಾವು ಕೂಡ ದೇಶದ ರಕ್ಷಣೆಗಾಗಿ ಮುಂದೆ ನಿಲ್ತೇವೆ ಅಂತ ಬಹಳಷ್ಟು ಖುಷಿಯಿಂದ ಇವತ್ತು ಅವರು ಬಹಳ ಮಾನವೀಯ ಮೌಲ್ಯಗಳನ್ನು ಇಟ್ಟುಕೊಂಡು ಇವತ್ತು ಪ್ರತಿಭಟನೆ ಮಾಡಿ ಅವರು ಒಂದಿಷ್ಟು ಮಾತಾಡಿದ್ದಾರೆ. ಅವ್ರು ಏನ್ ಮಾತಾಡಿದ್ರೆ ನಿಮ್ಗೆ ಕೇಳಿಸ್ತೇನೆ ನೋಡಿ.
ಪಹಲ್ಗಾಮ್ ಪ್ರದೇಶದ ಪ್ರವಾಸಕ್ಕೆ ಹೋದಂಥ ಭಾರತೀಯ ಪ್ರವಾಸಿಗರನ್ನ ಈ ಉಗ್ರಗಾಮಿಗಳು ಹತ್ಯೆ ಮಾಡಿದರು. ಆ ಹತ್ಯೆಯನ್ನು ಅಖಿಲ ಕರ್ನಾಟಕ ಪತ್ರಿಕಾ ಸೇವಾ ಸಂಘದ ಸರ್ವ ಸದಸ್ಯರು ಖಂಡಿಸ್ತೀವಿ ಮತ್ತು ಇಂಥ ಉಗ್ರ ಸಂಘಟನೆಗಳನ್ನು ಅತ್ಯಂತ ಕಠಿಣವಾಗಿ ಶಿಕ್ಷೆಯನ್ನು ಹತ್ತಿಕ್ಕಬೇಕಂತೇಳಿ ಭಾರತ ಸರ್ಕಾರವನ್ನು ನಾವು ವಿನಂತಿಸಿಕೊಳ್ತೀವಿ. ಜೈ ಭಾರತ, ಜೈ ಕರ್ನಾಟಕ.
ಉಗ್ರಗಾಮಿಗಳು ಭಾರತೀಯರನ್ನ ಅತಿ ಉಗ್ರವಾಗಿ ಅವರನ್ನ ಯಾವುದೇ ಕಾರಣ ಇಲ್ಲದೆ ಏನೋ ಇಲ್ಲದೆ ಅವರನ್ನ ಅಟ್ಟಹಾಸದಿಂದ ಎಲ್ಲರನ್ನೂ ಕೊಂದಿದ್ದಾರೆ. ಆ ನಿರ್ದಾಕ್ಷಿಣ್ಯವಾಗಿ ಅವರನ್ನು ಕೊಂದಿದ್ದಾರೆ. ಅದಕ್ಕಾಗಿ ನಮ್ಮ ಗದಗ ಜಿಲ್ಲಾ ಪತ್ರಿಕಾ ವಿತರಕರ ಸಂಘದ ವತಿಯಿಂದ ತೀವ್ರವಾಗಿ ನಾವು ಖಂಡಿಸುತ್ತಾ, ಆ ಮರಣ ಹೊಂದಿದಂಥ 26 ಭಾರತೀಯರ ಯೋಧರ್, ಭಾರತೀಯರ ನಾಗರಿಕರನ್ನ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಒಂದು ನಿಮಿಷದ ಮೌನಾಚರಣೆಯನ್ನು ಆಚರಿಸ್ತೀವಿ. ಹಾಗೂ ಎಲ್ಲ ನಮ್ಮ ಪತ್ರಿಕಾ ವಿತರಕರ ಬಳಗದ ವತಿಯಿಂದ ತೀವ್ರವಾಗಿ ಅವರನ್ನು ಉಗ್ರಗಾಮಿಗಳನ್ನು ಮಟ್ಟ ಹಾಕಬೇಕಂತೇಳಿ ಭಾರತ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ತಾ ಇದ್ದೀವಿ.
ವೀಕ್ಷಕರೇ, ನೋಡಿದಿರಲ್ಲ, ಈ ಅಖಿಲ ಕರ್ನಾಟಕ ಪತ್ರಿಕಾ ವಿತರಕರ ಸಂಘದ ಪ್ರಮುಖರು ಶಂಕರ್ ಕುದುರಿಮೋತಿ ಅವರು ಮಾತಾಡಿದ್ದಾರೆ ಮತ್ತು ಇನ್ನೊಬ್ರು ಮಾತಾಡಿದ್ದಾರೆ. ಅವರು ಈ ಘಟನೆಯನ್ನ ಖಂಡಿಸಿದ್ದಾರೆ. ಮತ್ತೆ ಇವರು ಏನು ಬಲಿಯಾಗಿದ್ದಾರಲ್ಲ ಕರ್ನಾಟಕದ ಇಬ್ಬರು ಜೊತೆಗೆ 28 ಜನ, ಅವರ ಆತ್ಮಕ್ಕೆ ಶಾಂತಿ ಕೋರಿದ್ದಾರೆ. ಅವ್ರ ಕುಟುಂಬದ ದುಃಖ ಸಹಿಸುವ ಶಕ್ತಿ ಕೊಡ್ಲಿ ಅಂತ ಕೇಳಿದ್ದಾರೆ. ಮತ್ತೆ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡಿದ್ದಾರೆ, ಈ ಭಯೋತ್ಪಾದಕರ ಅಟ್ಟಹಾಸವನ್ನ, ಉಗ್ರಗಾಮಿಗಳ ಅಟ್ಟಹಾಸವನ್ನ ತಡಿಬೇಕು, ಮಟ್ಟ ಹಾಕಬೇಕು ಅಂತ. ಒಟ್ಟು ಎಲ್ಲರೂ ಬಹಳಷ್ಟು ಜನ ಏನು ಖಂಡನೆ ಮಾಡ್ತಾ ಇದ್ದಾರೆ, ಜೊತೆಗೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಮತ್ತೆ ಸಂಜೆ ಕ್ಯಾಂಡಲ್ ಹಿಡ್ಕೊಂಡು ಮಾಡ್ತಾ ಇದ್ದಾರೆ. ಮೊನ್ನೆ ABP ಅವ್ರು ಮಾಡಿದ್ರು, BJP ಅವ್ರು ಮಾಡಿದ್ರು, ನಾಳೆ ಕಾಂಗ್ರೆಸ್ನವರು, ಹಿಂಗೆ ಬಹಳಷ್ಟು ಮಾಡ್ತಾ ಇದ್ದಾರೆ. ಆದ್ರೆ ಈ ಪತ್ರಿಕಾ ವಿತರಕರು ನೋಡಿ, ಪಾಪ ಸಣ್ಣ ಮಕ್ಕಳಿದ್ದಾರೆ, ಅವರಿಂದ ಹಿಡಿದು ವಯೋವೃದ್ಧರವರೆಗೆ ಇವತ್ತು ಕಪ್ಪು ಬಟ್ಟೆ ಧರಿಸಿ ಪ್ರತಿಭಟನೆ ಮಾಡಿ ಮೌನ ಆಚರಿಸಿ ಕೇಂದ್ರ ಸರ್ಕಾರಕ್ಕೆ ಮನವಿ ಮಾಡಿಕೊಂಡು ಏನು ಉಗ್ರಗಾಮಿಗಳ ಗುಂಡಿಗೆ ಬಲಿಯಾಗಿದ್ದಾರೆ ಅವರ ಆತ್ಮಕ್ಕೆ ಶಾಂತಿ ಕೋರಿ ಕುಟುಂಬಕ್ಕೆ ಸಾಂತ್ವನ ಹೇಳುವಂತ ಮಾನವೀಯ ಮೌಲ್ಯ ಕೆಲಸ ಏನು ಪತ್ರಿಕಾ ವಿತರಕರು ಮಾಡಿದ್ದಾರೆ, ಅವ್ರಿಗೆ ನಾವು ಹ್ಯಾಟ್ಸಪ್ ಹೇಳಲೇಬೇಕು. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.